ನಮಸ್ತೆ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ನಮ್ಮ ಬೆಂಗಳೂರಲ್ಲಿ ಎಷ್ಟು ಶಕ್ತಿ ದೇವತೆಗಳಿವೆ, ಅದರಲ್ಲಿ ಪ್ರಮುಖವಾಗಿರುವಂತಹ ಬನಶಂಕರಿ ದೇವಿಯ ಒಂದು ಕಿರುಪರಿಚಯ ನನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ದೇವಿಯ ವಿಶೇಷತೆಗಳು ಹಲವು, ಹಾಗೆ ಚಮತ್ಕಾರಗಳು ಹಲವು. ಒಂದು ಎತ್ತಿನ ಗಾಡೀಲಿ ಈ ದೇವಿಯ ವಿಗ್ರಹವನ್ನು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಿಂದ ತಗೊಂಬರ್ತಾರೆ. ಎತ್ತಿನ ಗಾಡೀಲಿ ತಗೊಂಬಂದು ಬೆಂಗಳೂರಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಇದು ಒಂದು ವಿಶೇಷತೆ, ಒಂದು ವಿಷಯ ಅಂತಲೇ ಅನ್ಕೊಬೋದು. ಸೊ 1916ರಲ್ಲಿ ಇಲ್ಲಿ ದೇವಸ್ಥಾನ ನಿರ್ಮಾಣ ಆಗುತ್ತೆ. ಈ ದೇವಸ್ಥಾನನ ಕಟ್ಟಿಸಿದ್ದು ಸೋಮಣ್ಣ ಶೆಟ್ಟಿ ಅನ್ನೋರು. ಅವರು ಬನಶಂಕರಿ ದೇವಿಯ ಆರಾಧಕರಾಗಿರ್ತಾರೆ. ಅವರು ಇಲ್ಲಿ ದೇವಸ್ಥಾನನ ಕಟ್ಟಿಸ್ತಾರೆ. ಅಲ್ಲಿಂದ ಈ ಒಂದು ಪ್ರಾಂತ್ಯಕ್ಕೆ, ಅಂದರೆ ಈ ಏರಿಯಾಗೆ ಬನಶಂಕರಿ ದೇವಾಲಯ ಅಂತಲೇ ಒಂದು ಫೇಮಸ್ ಆಗುತ್ತೆ. ಇದು ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಇದೆ, ಕನಕಪುರ ರೋಡಲ್ಲಿ ಇರೋದಿದು. ಬಾದಾಮಿ ಬನಶಂಕರಿ ದೇವಿಯ ಪ್ರತಿರೂಪ ವಿಗ್ರಹನೇ ಈ ಬೆಂಗಳೂರಲ್ಲಿರುವಂತಹ ಬನಶಂಕರಿ ದೇವಿ. ಬೆಂಗಳೂರಿಗೆ ಬರೋ ಪ್ರತಿಯೊಬ್ಬರೂ ಈ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟು ಆ ದೇವಿಯ ದರ್ಶನ ತಗೋತಾರೆ. ಸೊ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ರಾವು ಕಾಲದಲ್ಲೇ ಪೂಜೆ ಪುನಸ್ಕಾರ ನಡೆಯೋದು. ಸೊ ನಿಮಗೆ ಗೊತ್ತಿರ್ಬೋದು, ರಾವು ಕಾಲದಲ್ಲಿ ಯಾವ ಪೂಜೆ ಪುನಸ್ಕಾರ ನಾವು ಮಾಡಲ್ಲ, ಎಂಥ ಒಳ್ಳೆ ಕೆಲಸಗಳನ್ನ ನಾವು ಟ್ರೈ ಮಾಡಲ್ಲ. ಬಟ್ ಇಲ್ಲಿ ಮಾತ್ರ ರಾವು ಕಾಲದಲ್ಲೇ ಪೂಜೆ ಪುನಸ್ಕಾರ ನಡೆಸ್ತಾರೆ ತಾಯಿ ದೇವಿಗೆ. ಇಲ್ಲಿ ಮಂಗಳವಾರ ಶುಕ್ರವಾರದಂದು ನಡೆಯುವಂಥ ಪೂಜೆಗಳು ವಿಶೇಷತೆಗಳಾಗಿರುತ್ತದೆ. ಸೊ ಅಂದರೆ ರಾವು ಕಾಲದಲ್ಲೂ ಇಲ್ಲಿ ಪೂಜೆ ಮಾಡಿ ಅಂಥ ವಿಘ್ನಗಳನ್ನ ನಿವಾರಣೆ ಮಾಡೋ ಶಕ್ತಿ ಇಲ್ಲಿ ತಾಯಿಗಿದೆ ಅನ್ನೋದೇ ವಿಶೇಷತೆ. ಸೊ ಹಾಗಾಗಿ ಈ ದೇವಸ್ಥಾನ ಫೇಮಸ್ ವಿಷಯ ಅಂದರೆ, ರಾಹುಕಾಲದಲ್ಲಿ ನಡೆಯುವಂತಹ ಪೂಜೆಗಳಿಗೆ ಇಲ್ಲಿ ದೇವಸ್ಥಾನ ತುಂಬ ಫೇಮಸ್ ಆಗಿದೆ. ಇನ್ನು ಈ ದೇವಸ್ಥಾನ ಆಲ್ರೆಡಿ ಕರ್ನಾಟಕ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿದೆ. ಸೊ ಕರ್ನಾಟಕದಲ್ಲಿರುವಂತಹ ಒಂದು ಪ್ರಮುಖ ದೇವಸ್ಥಾನಗಳಲ್ಲಿ ಇದು ಒಂದು ಪ್ರಮುಖ ದೇವಸ್ಥಾನ ಆಗಿದೆ. ಅಷ್ಟೇ ಶ್ರೀಮಂತ ದೇವಸ್ಥಾನವೂ ಆಗಿದೆ. ಅಂದರೆ ಭಕ್ತರು ಕೊಡೋ ಕಾಣಿಕೆಗಳಿಂದನೇ ಇದು ಇಷ್ಟು ಪ್ರಸಿದ್ಧವಾಗಿದೆ, ಅಷ್ಟೇ ವಿಶಾಲವಾಗಿದೆ ಈ ದೇವಸ್ಥಾನ. ಸೊ ಮೊದಲು ತುಂಬ ಚಿಕ್ಕದಾಗಿತ್ತು, ಈಗ ಡೆವಲಪ್ ಆಗ್ತಾ ಆಗ್ತಾ ತುಂಬ ದೊಡ್ಡದಾಗಿದೆ. ಹಾಗೆ ಅನ್ನ ಪ್ರಸಾದನೂ ಇಲ್ಲಿ ಇರುತ್ತೆ. ಸೊ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ಸೊ ಡಿಸೆಂಬರ್ ಕೊನೆ ವಾರ ಅಥವಾ ಜನವರಿ ಫಸ್ಟ್ ವೀಕಲ್ಲಿ ಒಂದು ಜಾತ್ರೆ ಮಾಡ್ತಾರೆ. ಅದು ಸಖತ್ತು ದೊಡ್ಡದಾಗಿ ನಡೆಯುತ್ತೆ ಜಾತ್ರೆ. ಇಡೀ ಬೆಂಗಳೂರು ಜನನೇ ಆ ಜಾತ್ರೆಗೆ ಸೇರ್ತಾರೆ. ಇನ್ನು ಈ ತಾಯಿ ದೇವಿಯನ್ನು ಶಾಕಂಬರಿ ದೇವಿ ಅಂತಲೂ ಕರೀತಾರೆ. ಶಾಕಂಬರಿ ದೇವಿ ಅಂದರೆ ಇಲ್ಲಿ ಒಂದು ಸಸ್ಯಾಹಾರಿ ದೇವಿ ಅಂತ. ಸೊ ಹಾಗೆ ಇಲ್ಲಿ ನವರಾತ್ರಿಯಲ್ಲಿ 9 ದಿನವೂ ವಿಶೇಷ ಪೂಜೆಗಳು ಮಾಡ್ತಾರೆ, ವಿಶೇಷ ಅಲಂಕಾರಗಳು ಮಾಡ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ವಿಶೇಷತವಾಗಿರುತ್ತೆ ದೇವಿನ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಸೊ ನಾನು ಹೇಳಿದ್ನಲ್ಲ, ನಿಂಬೆಹಣ್ಣಿಂದ ಆರತಿ ಪ್ರಿಪೇರ್ ಮಾಡಿ ಅಲ್ಲಿ ದೇವಿಗೆ ಹೋಗಿ ಬೆಳಗ್ತಾರೆ. ಇದು ಇಲ್ಲೊಂದು ಪ್ರಮುಖ. ಈ ಥರ ಮಾಡಿದ್ರೆ ದೇವಿ ಪ್ರಸನ್ನಳಾಗಿ ನಾವು ಬೇಡಿದ ವರನ ಕೊಡ್ತಾರೆ ಅನ್ನೋದು ನಂಬಿಕೆ ಇಲ್ಲಿ. ಇನ್ನು ತಾಯಿಯ ವಿಗ್ರಹ 4ರಿಂದ 4.5 ಅಡಿ ಎತ್ತರ ಇದೆ. ಹಾಗೆ ಇಲ್ಲಿ ತಾಯಿಗೆ ಅಷ್ಟಭುಜಗಳು ಹೊಂದಿರುವಂತಹ ದೇವಿಯ ವಿಗ್ರಹನೂ ಸಹ. ಸೊ ಇಲ್ಲಿ ಒಂದು ಸಿಂಹಾಸನ, ಅಂದರೆ ಒಂದು ಸಿಂಹದ ಮೇಲೆ ಕೂತಿರುವಂತಹ ದೇವಿಯ ವಿಗ್ರಹ ನೋಡೋದಕ್ಕೆ ಅಲಂಕಾರ ಮಾಡಿದಾಗ್ಲಂತೂ ತುಂಬ ಚೆನ್ನಾಗಿರುತ್ತೆ. ಮನಸ್ಸಲ್ಲಿ ಒಂಥರ ಸ್ಪಿರಿಚುವಾಲಿಟಿ ನಮಗೆ ಬರುತ್ತೆ ದೇವಿನ ನೋಡ್ತಾ ಇದ್ರೆ. ಮಂಗಳವಾರ ಶುಕ್ರವಾರದಂತೂ ಜನ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಕಾಲಿಕ್ಕಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ, ಅಷ್ಟು ಕ್ಯೂ ಇರುತ್ತೆ. ಕ್ಯೂವಲ್ಲಿ ನಾವು ಹೋಗಿ ದರ್ಶನ ಮಾಡಬೇಕು. ಬಟ್ it's okay, ದೇವಿ ದರ್ಶನ ಮಾಡೋದೇ ಒಂದು ಪುಣ್ಯ ಅಲ್ವಾ. ಸೊ ಮೊದಲೇ ಹೇಳ್ದಂಗೆ ರಾವು ಕಾಲದಲ್ಲಿ ಇಲ್ಲಿ ಪೂಜೆ ವಿಶೇಷತೆ ಅಂತ ಹೇಳ್ತಿದ್ದೆ. ಸೊ ರಾವು ಕಾಲದಲ್ಲೇ ಪೂಜೆ ಯಾಕೆ ಮಾಡಬೇಕು ಅಂದರೆ, ಸುಮಾರು ಹಿಂದೊಮ್ಮೆ ಇಲ್ಲಿ ಒಂದು 3 ಜನ ಹೆಂಗಸರು ಬರ್ತಾರೆ. ಇಲ್ಲಿ ಅರ್ಚಕರಿಗೆ ರಾವು ಕಾಲದಲ್ಲೇ ಪೂಜೆ ಮಾಡಿ ಅಂತ ಒತ್ತಡ ಕೊಡ್ತಾರೆ. ಸೊ ಅವರು ಪೂಜೆ ಮಾಡೋಕ್ಕೆ ಒಪ್ಕೊಂಡಾಗ ಪೂಜೆ ಮಾಡಿ ಅವರು ಹಿಂತಿರುಗುವಾಗ 3 ಜನ ಕಾಣೋದಿಲ್ಲ. ಸೊ ಹಾಗಾಗಿ ಇಲ್ಲೊಂದು ನಂಬಿಕೆ ಬರುತ್ತೆ, ಹಂಗಾದ್ರೆ ದೇವಿಗಳೇ ಇಲ್ಲಿ ಬಂದು ರಾವು ಕಾಲದಲ್ಲೂ ಪೂಜೆ ಮಾಡ್ಬೋದು ಅಂತ ತಿಳಿಸ್ಕೊಟ್ಟು ಹೋಗಿದ್ದಾರೆ ಅಂತ ಅಲ್ಲಿಂದ ರಾವು ಕಾಲದಲ್ಲಿ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದು ಇಲ್ಲಿನ ಹಿಸ್ಟ್ರಿ. ಇನ್ನು ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ಇಲ್ಲಿ ತುಂಬ ಪೂಜೆಗಳು ನಡೆಯುತ್ತೆ, ಜನನೂ ಅಷ್ಟೇ ಸಂಖ್ಯೆಯಲ್ಲಿ ಸೇರ್ತಾರೆ. ಸೊ ಇದಿಷ್ಟು ಒಂದು ಬನಶಂಕರಿ ದೇವಿಯ, ಬೆಂಗಳೂರಲ್ಲಿರುವಂಥ ಬನಶಂಕರಿ ದೇವಿಯ ಒಂದು ಹಿಸ್ಟ್ರಿ ನಿಮ್ಗೆ ತಿಳಿಸಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇದೇ ತಾಯಿಯ ಮೂಲ ವಿಗ್ರಹ. ಇಲ್ಲಿ ನಡೆಯುವಂಥ ಅಭಿಷೇಕಗಳು ಪ್ರತಿಯೊಂದು ನೋಡೋದಕ್ಕೆ ನಮಗೆ ಪುಣ್ಯ ಮಾಡಿರಬೇಕು ಅನಿಸುತ್ತೆ. ಅಷ್ಟಾಗಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಒಳಗಡೆ, ಇದು ಯಾಗೋ ವಿಡಿಯೋ ಮಾಡಿದ್ದೀನಿ. ಸೊ ಈ ದೇವಿಯ ಒಂದು ಕೃಪಾ ಕಟಾಕ್ಷ ತಮಗೆಲ್ಲರಿಗೂ ದೊರಕಲಿ ಎಂದು ತಾಯಿ ಬನಶಂಕರಿ ದೇವಿಲಿ ನಾನು ಪ್ರಾರ್ಥಿಸ್ತೀನಿ. ನೀವು ಬನ್ನಿ, ನೀವು ಯಾರಾದರೂ ಇನ್ನೂ ನೋಡಿಲ್ಲ ಅಂದರೆ ಬಂದು ದೇವರ ದರ್ಶನ ತಗೊಳ್ಳಿ. ಇನ್ನೇನು ಜನವರಿ ಬಂತು, ಸೊ ಇನ್ನೇನು ಇಲ್ಲಿ ಜಾತ್ರೆ ನಡೆಯುತ್ತೆ. ಜಾತ್ರೆಯಲ್ಲಂತೂ ತುಂಬ ಸಖತ್ತಾಗಿ ರೆಡಿ ಮಾಡಿರ್ತಾರೆ. ಇಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ತಾವು ಯಾರಾದರೂ ಇನ್ನೂ ವಿಸಿಟ್ ಕೊಟ್ಟಿಲ್ಲ ಈ ದೇವಸ್ಥಾನಕ್ಕೆ ಅಂದರೆ ಬನ್ನಿ, ವಿಸಿಟ್ ಕೊಡಿ, ತಾಯಿಗೆ ಕೃಪಾ ಕಟಾಕ್ಷರಾಗಿ. ಜೈ ಬನಶಂಕರಿ ದೇವಿ, ಜೈ.